ಹೈಟೆಕ್ ವೇಷವಾಟಿಕೆ ಅಂದರೂ ತಪ್ಪಾಗ್ಲಾರ್ದು. ನಡೀತಿರೋದು ಬಹಳ ಖಂಡನೀಯ. ಹುಡುಗಿರ್ಗಳ ಫೋನ್ ನಂಬರ್ಗಳ ಫೋಟೋಸ್ಗಳನ್ನು ಶೇರ್ ಮಾಡ್ಕೊಂಡು ದುರ್ಬಲ ಮನಸ್ಸನ್ನಿರ್ತಾರೆ, ಅಂಥವರನ್ನ ಗಾಳಕ್ಕೆ ಬೀಳಿಸಿಕೊಳ್ಳುವಂಥ ಕೆಲಸವನ್ನ ಇಂತಹ ಜನರು ಹೆಚ್ಚಿನ ರೀತಿಯ ಮಾಡ್ತಾ ಇದ್ದಾರೆ. ಸಂದೀಪ್ ಶೆಟ್ಟಿ ಅಂತ, ಸ್ಯಾಂಡಿ ಅನ್ನೋದು ಅವರ ನಿಕ್ನೇಮು. ಆ ಥರ ಸಹಚರರು ಮತ್ತು ಲೇಡಿ ಸೇರ್ಕೊಂಡು ಈ ಥರ ಕೃತ್ಯ ಮಾಡ್ತಾ ಇರೋ ಅನ್ನೋದು ನಮಗೆ ಮಾಹಿತಿ. ಸಂಜೆ ಹೋಗಿ 10,000 20,000 ಚಿಕ್ಕ ಚಿಕ್ಕ ಹುಡುಗಿಯರನ್ನ ಇವರ ದುಡ್ಡಿನ ವ್ಯಾಮೋಹಕ್ಕೆ ಇವರನ್ನ ಬಳಸ್ಕೊಂಡು ಅವ್ರ ಹತ್ರ ಚಿನ್ನದ ಚೈನ್ ಕಿತ್ಕೊ ಬರೋದು, ಜೊತೆಲಿರುವಂಥ ಬೆಲೆ ಬಾಳುವ ವಸ್ತುಗಳನ್ನ ಕಿತ್ಕೊ ಬರ್ತಾ ಇರೋದು ನಮಗೆ ಗಮನಕ್ಕೆ ಬಂದಿರ್ತದೆ. ಪೊಲೀಸರ ಜೊತೆಗೂಡಿ ಅವರನ್ನ ಎಡೆಮುರಿ ಕಟ್ಟುವಂಥ ಕೆಲಸವನ್ನ ಮಾಡಿದ್ದೇವೆ. ಈ ಥರದ ಘಟನೆಗಳು ಮೈಸೂರಿನಲ್ಲಿ ಏನಾದರೂ ನಡೀತಾ ಇದ್ರೆ ಅವರ ಎಡೆಮುರಿ ಕಟ್ಟುವಂಥ ಕೆಲಸವನ್ನ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮತ್ತು ಮೈಸೂರು ಪೊಲೀಸರ ಸಹಕಾರದೊಂದಿಗೆ ನಾವು ಮಾಡ್ತೇವೆ. ಚಿಕ್ಕ ಚಿಕ್ಕ ವಯಸ್ಸಿನ ಹೆಣ್ಮಕ್ಳನ್ನ ಇವ್ರು ಇಂತಹ ಅವಿವೇಕಿಗಳು ಅವರ ಬಾಳ ಜೊತೆ ಆಟ ಆಡ್ತಾ ಇದ್ದಾರೆ. ಯಾಕಂತಂದ್ರೆ ಇವತ್ತು ದುಡ್ಡಿನ ಅವಶ್ಯಕತೆ ಎಲ್ರಿಗೂ ಇದೆ. ದುಡ್ಡನ್ನ ಸಂಪಾದನೆ ಮಾಡಲಿಕ್ಕೆ ಇಂತಹ ಮಾರ್ಗವನ್ನ ಇಟ್ಕೊಂಡಿದಾರಲ್ಲ, ಇದು ಬಹಳ ಅಮಾನವೀಯವಾದ ಕೃತ್ಯ. ಎಣ್ಣಿಗೆ ಈ ಥರ ಆಗ್ತೈತಿ ಅನ್ನೋದಕ್ಕಿಂತ ಎಣ್ಣೆ ಇದರಿಂದ ಪಾಲ್ಗೊಳ್ತಾ ಇದಾರಲ್ಲ, ಇದು ದುರ್ದೈವನ ದುರ್ವಿಧಿಯ ಯಾವುದನ್ನ ನಾವು ಹೇಳಲಿ? ಈ ವಿಚಾರವಾಗಿ ನಾವು ಇದನ್ನ ಸತ್ಯಾಸತ್ಯಾಂಶಗಳನ್ನು ವಿಚಾರ ಮಾಡಿದಾಗ ಅದು ಸತ್ಯ ಅಂತ ಕಂಡು ಬಂದು ಸುಮಾರು ಒಂದು ವರ್ಷದಿಂದ ಈತ ಸುಮಾರು ಯಾವುದು ಸಾತ್ಕಳ್ಳಿ ಕಡೆ ಒಂದು ಸಾಕಷ್ಟು ಜನರಿಗೆ ಚಿಕ್ಕ ಚಿಕ್ಕ ಹೆಣ್ಮಕ್ಳನ್ನ ಇದಕ್ಕೆ ಬಳಸ್ಕೊಂಡು ಆಮೇಲೆ ಅವರಿಂದ ಜನರಿಗೆ ಮೋಸ ಮಾಡುವಂತಹ ನಿಟ್ಟಿನ ಕೆಲಸಗಳನ್ನು ಮಾಡ್ತಾ ಇದ್ದ. ಉದಾಹರಣೆಗೆ ಅಲ್ಲಿ ಜನಗಳ ಹತ್ರ ಹೋಗಿ ನೈಟು ಒಂದು ಚೈನ್ ಕೊಡಿಸೋದು, ಆ ಪರ್ಸರ್ ಹತ್ರ ದುಡ್ಡು ಎತ್ಕೊ ಬರೋದು, ಈ ಥರ ಕೆಲಸಗಳನ್ನು ಮಾಡ್ತಾ ಇರುವಂತಹ ಈ ತಂಡ ನಮಗೆ ನೊಂದವರು ನಮಗೆ ಬಂದು ದೂರನ್ನು ಕೊಟ್ಟಿದ್ದಾಗ ಸತ್ಯಾಸತ್ಯಾಂಶಗಳನ್ನು ಪರಿಶೀಲಿಸಿ ಪೊಲೀಸರ ಸಹಕಾರದಿಂದ ನಿನ್ನೆ ಸಂಜೆ 9 ಗಂಟೆ ಸಮಯದಲ್ಲಿ ಅವರನ್ನು ಹಿಡಿಯುವಂಥ ಕೆಲಸವನ್ನು ಯಶಸ್ವಿಯಾಗಿ ಮುಗಿಸಿದ್ವಿ. ಆದರೆ ಅವನೊಬ್ಬ ಎಸ್ಕೇಪ್ ಆಗಿದ್ದಾನೆ. ಅವನ್ನ ಹಿಡಿಯುವಂಥ ಕೆಲಸವನ್ನು ಅವನು ಮಂಗಳೂರು ಸೈಡವ್ರು ಅಂತವರು, ಸಂದೀಪ್ ಅಂತ, ಸಂದೀಪ್ ಶೆಟ್ಟಿ ಅಂತ, ಸ್ಯಾಂಡಿ ಅನ್ನೋದು ಅವರ ನಿಕ್ನೇಮು. ಆ ಥರ ಸಹಚರರು ಮತ್ತು ಲೇಡಿ ಸೇರ್ಕೊಂಡು ಈ ಥರ ಕೃತ್ಯ ಮಾಡ್ತಾ ಇರೋ ಅನ್ನೋದು ನಮಗೆ ಮಾಹಿತಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇರ್ಬೋದು, ಮೈಸೂರು ಸಾಂಸ್ಕೃತಿಕ ನಗರ, ಅರಮನೆಗಳ ತಾಯಿ ಚಾಮುಂಡೇಶ್ವರಿ ನೆಲೆಸಿರುವಂತಹ ನಗರದಲ್ಲಿ ಈ ಥರ ಅವ್ಯವಹಾರಗಳು, ಮಾಂಸದಂಧೆ, ಹೈಟೆಕ್ ವೇಷವಾಟಿಕೆ ಅಂದರೂ ತಪ್ಪಾಗಲಾರದು. ಇಂತಹ ಕೃತ್ಯಗಳನ್ನು ನಡೀತಿರೋದು ಬಹಳ ಖಂಡನೀಯ. ಯಾಕಂತಂದರೆ ಈ ಮೈಸೂರು ಹೊರವಲಯಗಳಲ್ಲಿ ಬಾಡಿಗೆ ಮನೆಗೆ ಮತ್ತು ಲೀಸ್ಗೆ ಮನೆಗಳನ್ನ ಮಾಡಿಕೊಂಡು ಅಮಾಯಕರನ್ನು ಟಾರ್ಗೆಟ್ ಮಾಡಿಕೊಂಡು ಫೇಸ್ಬುಕ್ ವಾಟ್ಸಪ್ಗಳಲ್ಲಿ ಅವರನ್ನು ಮೊಬೈಲ್ ಹುಡುಗಿರ್ಗಳ ಫೋನ್ ನಂಬರ್ಗಳ ಫೋಟೋಸ್ಗಳನ್ನು ಶೇರ್ ಮಾಡ್ಕೊಂಡು ದುರ್ಬಲ ಮನಸ್ಸನ್ನಿರ್ತಾರೆ, ಅಂಥವರನ್ನು ಗಾಳಕ್ಕೆ ಬೀಳಿಸಿಕೊಳ್ಳುವಂಥ ಕೆಲಸವನ್ನು ಇಂತಹ ಜನರು ಹೆಚ್ಚಿನ ರೀತಿಯ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾನೂನಿನ ರೀತಿಯಲ್ಲಿ ಕಡಿವಾಣ ಹಾಕುವಂಥ ಕೆಲಸ ಆಗಬೇಕು. ಪೊಲೀಸರು ಸಹ ನಮಗೆ ಸಹಕಾರ ಮಾಡಿದ್ದಾರೆ. ಯಶಸ್ವಿಯಾಗಿ ಕಾರ್ಯಾಚರಣೆಯನ್ನು ಮಾಡಿದ್ದೇವೆ. ನಾವು ಅಲ್ಲಿ ಹೋದಾಗ 4 ಜನ ನಮಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದ್ದಾರೆ. ಆದರೆ ಒಬ್ಬ ಯಾರು ಇದನ್ನು ನಡೆಸ್ತಾ ಇದ್ದ ಅವನು ಒಬ್ಬ ಮಾತ್ರ ನಾವು ಹೋಗ್ತಿದ್ದಂಗೆ ನಾವು ಅದನ್ನು ನೋಡ್ದೋ, ಪೊಲೀಸ್ ಇಲಾಖೆಯವ್ರನ್ನ ನೋಡ್ತು. ನಾವು ಹೋಗೋ ಹೊತ್ತಿಗೆ ಕಾಂಪೌಂಡ್ ದಾಟಿ ಆರು ಎಸ್ಕೇಪ್ ಆಗಿದ್ದಾನೆ. ಅವನ ಮಾಹಿತಿ ತಗೋತಾ ಇದ್ದಾರೆ. ಇಂದು ನಾಳೆ ಒಳಗಡೆ ಅವನ್ನ ಅರೆಸ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ನನಗಿದೆ. ಯಾಕಂದರೆ ಇವತ್ತು ಮೈಸೂರಿನಲ್ಲಿ ಇಂತಹ ಘಟನೆಗಳು ಬೆಳಕಿಗೆ ಬರ್ತಾ ಇಲ್ಲ. ಯಾಕಂತಂದರೆ ಈಗ ಯಾರೋ ಒಂದು ಏನೋ ಒಂದು ವಿಚಾರಕ್ಕೆ ಯಾವುದೋ ಒಂದು ಫೋಟೋ ತೋರಿಸು, ವಾಟ್ಸಪ್ ಮೂಲಕ ಒಂದು ಫೇಸ್ಬುಕ್ ಮೂಲಕ ಒಂದು ಫೋಟೋ ತೋರಿಸ್ತಾರೆ, ಏನೋ ಒಂದು ಆಸೆಗೆ ಹೋಗಿ ಮುಗ್ಧ ಜನರುಗಳು ಇವರು ಸಂಜೆ ಹೋಗಿ 10,000 20,000 ಚಿಕ್ಕ ಚಿಕ್ಕ ಹುಡುಗಿಯರನ್ನ ಇವರ ದುಡ್ಡಿನ ವ್ಯಾಮೋಹಕ್ಕೆ ಇವರನ್ನ ಬಳಸ್ಕೊಂಡು ಅವ್ರ ಹತ್ರ ಚಿನ್ನದ ಚೈನ್ ಕಿತ್ಕೊಬರೋದು, ಪರ್ಸ್ನಲ್ ಇರುವ ದುಡ್ಡು ಕಿತ್ಕೊಬ, ಖಾಸಗಿ ಅವರ ಜೊತೆಲಿರುವಂಥ ಬೆಲೆ ಬಾಳುವ ವಸ್ತುಗಳನ್ನು ಕಿತ್ಕೊ ಬರ್ತಾ ಇರೋದು ನಮಗೆ ಗಮನಕ್ಕೆ ಬಂದಿರ್ತದೆ. ನಮಗೆ ದೂರನ್ನು ನಮ್ಮ ವೇದಿಕೆಗೆ ದೂರನ್ನು ಕೊಟ್ಟಿರ್ತಾರೆ. ಆ ವಿಚಾರವಾಗಿ ನಾವು ಇದನ್ನು ಮಾಡಿದಾಗ ಅದು ರೆಡ್ ಹ್ಯಾಂಡ್ ಆಗಿ ಸರಸ್ವತಿಪುರಂನಲ್ಲಿ ಫಸ್ಟು ಒಂದು ವರ್ಷದ ಹಿಂದೆ ಈ ಭಾಗದಲ್ಲಿ ಮಾಡ್ತಾಯಿದ್ರು, ಯಾವ ಭಾಗದಲ್ಲಿ ಸಾತ್ಕಳ್ಳಿ ಕಡೆ ಮಾಡ್ತಾಯಿದ್ರು ಅನ್ನೋ ಮಾಹಿತಿ. ಬಟ್ ಆದರೆ ಅಲ್ಲಿಂದ ನಾವು ಒಂದು 6 ತಿಂಗಳಾದಮೇಲೆ ನಮಗೆ ವ್ಯಕ್ತಿಗಳು ದೂರು ಕೊಟ್ಟಾಗ ಈ ಭಾಗ ಒಂದು 2-3 ದಿನಗಳ ಹಿಂದೆ ಈ ಭಾಗ ಇಲ್ಲಿ ಮಾಡ್ತಾ ಇದ್ದಾರೆ ಅಂತ ಮಾಹಿತಿ ಬಂದಾಗ ಪೊಲೀಸರ ಸಹಕಾರದೊಂದಿಗೆ ಪೊಲೀಸರ ಜೊತೆಗೂಡಿ ಅವರನ್ನು ಎಡೆಮುರಿ ಕಟ್ಟುವಂಥ ಕೆಲಸವನ್ನು ಮಾಡಿದ್ದೇವೆ. ಈ ಥರದ ಘಟನೆಗಳು ಮೈಸೂರಿನಲ್ಲಿ ಏನಾದರೂ ನಡೀತಾ ಇದ್ದರೆ ಅವರ ಎಡೆಮುರಿ ಕಟ್ಟುವಂಥ ಕೆಲಸವನ್ನು ಕನ್ನಡಾಂಬೆ ರಕ್ಷಣಾ ವೇದಿಕೆ ಮತ್ತು ಮೈಸೂರು ಪೊಲೀಸರ ಸಹಕಾರದೊಂದಿಗೆ ನಾವು ಮಾಡ್ತೇವೆ. ಅಂಥವ್ರಿಗೆ ಎಚ್ಚರಿಕೆಯ ಸಂದೇಶವನ್ನು ನೀಡ್ತಾ ಇದ್ದೇವೆ. ಹೌದು, ಯಾವುದೋ ಮೈಸೂರು ಇಂತಹ ತಾಯಿ ಚಾಮುಂಡೇಶ್ವರಿ ನೆಲೆಸಿರೋದು ಅಂತ ಆಮೇಲೆ ವಿಶ್ವವ್ಯಾಪ್ತಿ ಹೆಸರಿರುವಂಥ ನಗರದಲ್ಲಿ ಇಂತಹ ಹೀನ ಕೃತ್ಯವನ್ನು ಮಾಡ್ತಿರೋದಕ್ಕೆ ಯಾರೂ ಸಹ ಪೊಲೀಸ್ ಇಲಾಖೆ ಕಡಾಖಂಡಿತವಾಗಿ ಇಂಥವರ ಎಡೆಮುರಿ ಕಟ್ಟುವಂಥ ಕೆಲಸ ಮಾಡಬೇಕು. ಇಲ್ಲ ಅಂತಂದರೆ ನಗರಿಗೆ, ಇಂತಹ ಸಾಂಸ್ಕೃತಿಕ ನಗರಕ್ಕೆ ಕೆಟ್ಟ ಹೆಸರು ಮತ್ತು ಕಪ್ಪು ಚುಕ್ಕಿ ಬರುವಂಥ ಕೆಲಸಗಳು ಇಂಥ ಅವಿವೇಕಗಳಿಂದ ಆಗ್ತದೆ ಅಂತ ಹೇಳ್ತಾ ಇದ್ದೀನಿ. ಬೇಲಿನೇ ಎದ್ದು ಹೊಲ ಮೇದ್ರೆ ಎದ್ದು ಏನು ಪ್ರಶ್ನೆ ಬರ್ತಾ ಇದೆ, ಅದರ ಮಾಹಿತಿ ನನಗಿಲ್ಲ. ಯಾಕಂದರೆ ಅವ್ರ ಹತ್ರ ಮಾಹಿತಿ ಬಂದು ಅವ್ರು ಹಿಡಿತಾ ಇಲ್ಲ ಅನ್ನೋದು ಮಾಹಿತಿ ಇಲ್ಲ. ಬಟ್ ನಮಗೆ ಪೊಲೀಸ್ ಇಲಾಖೆ ನಿನ್ನೆ ಏನು ಅವತ್ತಿಂದ ಹೋದ ಸರ್ ಇಲ್ಲಿ ಈ ಥರ ತಪ್ಪು ನಡೀತಾ ಇದೆ, ದಯಮಾಡಿ ಬನ್ನಿ ಅಂತ ಅಂದಾಗ ನಮ್ಮ ಜೊತೆ ಸಕಾರಾತ್ಮಕ ಸ್ಪಂದಿಸಿ ನಮ್ಮ ಜೊತೆ ಕೈ ಜೋಡಿಸಿ ಆ ಕಾರ್ಯಾಚ ಅವರನ್ನು ಅರೆಸ್ಟ್ ಮಾಡುವಂಥ ಕೆಲಸ ಪೊಲೀಸ್ ಇಲಾಖೆ ಮಾಡಿದೆ. ಅವರಿಗೆ ಅಭಿನಂದನೆಗಳನ್ನು ಈ ಮುಖಾಂತರ ಸಲ್ಲಿಸ್ತಾ ಇದ್ದೇನೆ. ಕಠಿಣವಾದ ಶಿಕ್ಷೆ ಕೊಡುವ ಮುಖಾಂತರ ಇವರಿಗೆ ಎಚ್ಚರಿಕೆ ಮತ್ತು ಎಚ್ಚರಿಕೆ ಸಂದೇಶವನ್ನು ನೀಡುವಂಥ ಕೆಲಸ ಸರ್ಕಾರ ಮಾಡಬೇಕು, ಪೊಲೀಸ್ ಇಲಾಖೆ ಮಾಡಬೇಕು. ಯಾಕಂತಂದರೆ ಇವರು ಈಗ ಹೋಗ್ತಾರೆ, ಅರೆಸ್ಟ್ ಆಗ್ತಾರೆ, 6 ತಿಂಗಳು 3 ತಿಂಗಳಿಗೆ ಬೇಲ್ ಕೊಟ್ಬಿಟ್ಟು ಬಂದರೆ ಮತ್ತೆ ಮತ್ತೆ ಏನೋ ಮಾಂಸದ ರುಚಿ ನೋಡಿದವನು ಮತ್ತೆ ಹೋಳಿಗೆ ತಿನ್ಲಾರ ಅಂತ ಗಾದೆ ಇದೆಯಲ್ಲ, ಆ ರೀತಿ ಈ ರೀತಿ ಘಟನೆಗಳು ಯಾರು ಭಾಗಿಯಾಗ್ತಾರೋ ಅವರಿಗೆ ಕಠಿಣವಾದ ಶಿಕ್ಷೆ ಕೊಡುವ ಮುಖಾಂತರ ಇದಕ್ಕೆ ಕಡಿವಾಣ ಹಾಕ್ಬೇಕು. ಇಲ್ಲ ಅಂತಂದ್ರೆ ಮುಗ್ಧ ಹೆಣ್ಣು ಮಕ್ಕಳನ್ನ, ಚಿಕ್ಕ ಚಿಕ್ಕ ವಯಸ್ಸಿನ ಹೆಣ್ಣು ಮಕ್ಕಳನ್ನ ಇವ್ರು ಇಂತಹ ಅವಿವೇಕಿಗಳು ಅವರ ಬಾಳ ಜೊತೆ ಆಟ ಆಡ್ತಾ ಇದ್ದಾರೆ. ಯಾಕಂತಂದ್ರೆ ಇವತ್ತು ದುಡ್ಡಿನ ಅವಶ್ಯಕತೆ ಎಲ್ರಿಗೂ ಇದೆ. ದುಡ್ಡನ್ನು ಸಂಪಾದನೆ ಮಾಡಲಿಕ್ಕೆ ಇಂತಹ ಮಾರ್ಗವನ್ನ ಇಟ್ಕೊಂಡಿದಾರಲ್ಲ, ಇದು ಬಹಳ ಅಮಾನವೀಯವಾದ ಕೃತ್ಯ. ಯಾಕಂತಂದ್ರೆ ತಂದೆ ತಾಯಿ ಇರ್ಬೋದು, ಅಣ್ತಮ್ಮದಿರ್ಬೋದು, ಇವೆಲ್ಲವನ್ನು ಹೆಣ್ಮಕ್ಳ ಮೇಲೆ ಒಂದು ಗಮನವನ್ನು ಇಟ್ಟಿರ್ಬೇಕು. ಇಂತಹ ಕೃತ್ಯಗಳನ್ನು ಕಂಡು ಬಂದಾಗ ಅವರ ದುಡ್ಡಿನ ಅವಶ್ಯಕತೆ ಇದ್ದಾಗ ಚೌಕಟ್ಟಿನಲ್ಲಿ ಅವ್ರನ್ನ ಬೆಳೆಸ್ಬೇಕು. ಇಲ್ಲ ಅಂತಂತಂದರೆ ಮುಂದಿನ ದಿನಗಳು ಇನ್ನೂ ಭಾಳ ದೊಡ್ಡ ಮಟ್ಟದಲ್ಲಿ ಈ ಥರ ಘಟನೆಗಳು ಹೆಚ್ಚು ಹೆಚ್ಚು ಪ್ರಕರಣಗಳಾಗ್ತದೆ. ಆ ಪ್ರಕರಣಗಳಾಗದೇ ಇರೋ ರೀತಿ ಒಂದು ತಡೆಗಟ್ಟೆ ಸಾರ್ವಜನಿಕರು ಸಹ ಬೆಂಬಲ ಕೊಡಬೇಕು. ಅದ್ರ ಜೊತೆ ಪೊಲೀಸರು ಒಂದು ಕೈ ಜೋಡಿಸಿ ಇದನ್ನು ಮುಕ್ತಗೊಳಿಸಬೇಕು ಅನ್ನೋದು ನನ್ನ ಅನಿಸಿಕೆ. ಹೌದು, ಯಾಕಂದರೆ ಇವತ್ತು ದುಡ್ಡಿನ ವ್ಯಾಮೋಹ ಇದೆಯಲ್ಲ, ಆ ದುಡ್ಡಿನ ವ್ಯಾಮೋಹದಿಂದ ಹೆಣ್ಣಿಗೆ ಎಣ್ಣೆ ಅನ್ನೋದು ಶತ್ರು, ಮತ್ತು ಆ ಹೆಣ್ಣನ್ನು ಎಣ್ಣೆ ಬಳಸ್ಕೊಳ್ಳೋಕ್ಕೆ ಅನ್ನೋದು ಸತ್ಯ ಆಗ್ತದೆ. ಯಾಕಂದರೆ ದುಡ್ಡು ಯಾವ ರೀತಿ ಅವ್ರಿಗೆಲ್ಲ ಆಸೆ, ದುಡ್ಡು ಶಾರ್ಟ್ ಟೈಮಲ್ಲಿ ದುಡ್ಡು ಮಾಡಬೇಕು ಅನ್ನೋ ಆಸೆಯಿಂದ ಅವ್ರಿಗೆ ಆಸೆ ವ್ಯಾಮೋಹಗಳಿಂದ ಈ ರೀತಿ ಘಟನೆಗಳು ನಡೀತಾ ಇದೆ. ಇದಕ್ಕೆ ಸರಿಯಾದ ರೀತಿ ಕಾನೂನು ಸಲಹೆ ಕೊಡಿಸಿ ಅವ್ರಿಗೆ ತಿಳುವಳಿಕೆ ಹೇಳುವಂಥ ಕೆಲಸಗಳನ್ನು ಮಾನ್ಯ ರಾಜ್ಯ ಸರ್ಕಾರದ ವತಿಯಿಂದ ಏನಾದರೂ ಒಂದು ಕಾರ್ಯಕ್ರಮವನ್ನು ರೂಪಿಸಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ನಾನು ಒತ್ತಾಯಿಸ್ತಾ ಇದ್ದೇನೆ. ಮೂಲತಃ ಸಂದೀಪ್ ಶೆಟ್ಟಿ ಸ್ಯಾಂಡಿ ಅನ್ನೋನು ಮಂಗಳೂರು ಮೂಲದವನಂತೆ. ಮಂಗಳೂರು ಇನ್ನೊಂದು ಹುಡುಗಿ ಅವರ ಮದುವೆ ಆಗಿದ್ದಾರೆ ಅಂತ ಹೇಳ್ತಾರೆ, ಇನ್ನೊಂದು ಸತಿ ಲಿವಿಂಗ್ ಟುಗೆದರ್ ಅಂತಾರೆ. ಬೇರೆ ಬೇರೆ ನಾವು ಹೋದಾಗ ಚೆಕ್ ಮಾಡಿದಾಗ ಒಬ್ಬೊಬ್ಬರಿಗೆ 4 ಜನ ಪೊಲೀಸ್ನವ್ರಿಗೆ ಒಂದು ಹೇಳಿಕೆ ಕೊಡ್ತಾರೆ, ನಾಲ್ಕು ಜನ ಅಲ್ಲ ಎಂಕ್ವೈರಿ ಮಾಡ್ರೆ 4 ಥರ ಹೇಳಿಕೆಗಳನ್ನು ಕೊಡ್ತಾರೆ. ಅವರು ಬೇರೆ ಕನಕಪುರ ಮತ್ತು ಬೆಂಗಳೂರು ಮೂಲದವರಂತೆ. ಹಾಗೆ ಇನ್ನು ಬೇರೆಯವರು ಬೆಂಗಳೂರು, ಈ ಕಡೆ ಮೈಸೂರಿನವ್ರು ಇನ್ನೊಬ್ರು ಯಾರು ಅಂತ ಈ ಥರ ಘಟನೆಗಳು ಬಂದಿದೆ. ಈಗ FIR ನಿನ್ನೆ ಇಬ್ರಾಳ್ ಮೇಲೆ ಆಗಿದೆ. ಯಾಕಂದರೆ ಒಂದು ಹೆಣ್ಣು ಮಕ್ಕಳನ್ನು ರಕ್ಷಿಸುವಂಥ ಕೆಲಸಗಳಾಗಬೇಕು. ಆ ನಿಟ್ಟಿನಲ್ಲಿ ಈ ಕಾರ್ಯಾಚರಣೆನ ಯಶಸ್ವಿಗೊಳಿಸಿದ್ದೇವೆ. ಆ ನಿಟ್ಟಿನಲ್ಲಿ ಈ ಕೆಲಸ ಇನ್ನೂ ಮುಂದುವರಿತದೆ ಏನಾರು ಈ ಥರ ಘಟನೆಗಳಿದ್ರೆ ಖಂಡಿತ. ಯಾಕಂದರೆ ಹೆಣ್ಣು ಮಕ್ಕಳ ರಕ್ಷಣೆ, ಈ ನಿಟ್ಟಿನಲ್ಲಿ ಹೆಣ್ಣು ಮಕ್ಕಳ ರಕ್ಷಣೆ ಜೊತೆಗೆ ಅವ್ರಿಗೆ ಸರಿಯಾದ ರೀತಿಯ ಮಾರ್ಗದರ್ಶನ ಮತ್ತು ಕೌನ್ಸ್ಲಿಂಗ್ ಕೊಡುವಂಥ ಕೆಲಸಗಳನ್ನು ಮಾಡಬೇಕು. ಯಾಕಂದರೆ ಅವರು ದಾರಿ ತಪ್ತಿರೋದು ಯಾವ ಉದ್ದೇಶಕ್ಕೆ ದಾರಿ ತಪ್ತಾ ಇದ್ದಾರೆ ಅನ್ನೋ ವಿಚಾರವನ್ನು ಮನಗಂಡು ಅವ್ರಿಗೆ ಸರಿಯಾದ ರೀತಿ ಮಾರ್ಗದರ್ಶನವನ್ನು ಮಾಡಿದ್ರೆ ಅವರು ಸರಿ ದಾರಿ ಬರ್ಬೋದು ಅನ್ನೋ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಯಾರು ಇಂತಹ ಹಣದ ಆಸೆಯನ್ನು ತೋರಿ ಈ ಥರ ಕೃತ್ಯಗಳಿಗೆ ಭಾಗಿಯಾಗ್ತಾರೆ ಅವ್ರಿಗೆ ಕಠಿಣವಾದ ಶಿಕ್ಷೆಯನ್ನು ಕಾನೂನಿ ಚೌಕಟ್ಟಿನಲ್ಲಿ ಎಷ್ಟು ಕಠಿಣವಾದ ಶಿಕ್ಷೆ ಬರುತ್ತೋ ಅದೆಲ್ಲವನ್ನು ಇಂತಹ ವ್ಯಕ್ತಿಗಳನ್ನು ಎಳಿತಾರಲ್ಲ ಅವ್ರನ್ನ ಹೆಣ್ಮಕ್ಳನ್ನ ಅವ್ರಿಗೆ ಕೊಡಬೇಕು ಅನ್ನೋದು ನಮ್ಮ ಒತ್ತಾಯ. ಅಲ್ಲ, ಯಾರೇ ಪ್ರಬಲ ವ್ಯಕ್ತಿಗಳ ಕೈವಾಡ ಇದ್ರೂ ಸಹ ಇಂಥವ್ರಿಗೆ ಯಾವುದೇ ಕಾರಣಕ್ಕೆ ಯಾರೂ ರಕ್ಷಣೆಗೆ ಬರಬಾರ್ದು. ಯಾಕಂದರೆ ಎಲ್ಲೋ ಇಂದೋ ಬಂದು ಇಲ್ಲಿ ಮೈಸೂರಿನಲ್ಲಿ, ಮೈಸೂರಿಗೆ ಒಂದು ಸಾಂಸ್ಕೃತಿಕ ನಗರ ಚಾಮುಂಡೇಶ್ವರಿ ನೆಲೆಸಿರುವಂಥ ನಗರದಲ್ಲಿ ಇಂತಹ ನಮ್ಮ ಮೈಸೂರು ಕಪ್ಪುಚುಕ್ಕಿ ತರುವಂಥ ಕೆಲಸ ಮಾಡ್ತಾ ಇದ್ದಾರಲ್ಲ, ಇವ್ರಿಗೆ ಯಾರ ಶ್ರೀರಕ್ಷೆ ಇದೆಯೋ ನನಗೆ ಗೊತ್ತಿಲ್ಲ. ಆದರೆ ಇಂಥವ್ರನ್ನ ಎಡೆಮುರಿ ಕಟ್ಟುವಂಥ ಕೆಲಸ ಅತಿ ಶೀಘ್ರದಲ್ಲಾಗಬೇಕು. ಪೊಲೀಸ್ ಇಲಾಖೆ, ನಮ್ಮ ಮೈಸೂರಿನ ಪೊಲೀಸ್ ಇಲಾಖೆ ಭಾಳ ಸದೃಢವಾಗಿದೆ. ಇದನ್ನು ಕಟ್ತಾರೆ, ಇದನ್ನು ಎಮ್ಮಿಡ್ತಾರೆ ಅನ್ನೋ ಒಂದು ವಿಶ್ವಾಸವನ್ನು ಇಟ್ಕೊಂಡಿದ್ದೀನಿ. ಈಗ ಏನೇ ಅಪ್ಡೇಟ್ ಅವ್ರಿಗಿದ್ರೂ ಸಹ ಈಗ ಏನಾಗ್ಬಿಟ್ಟಿದೆ, ಅಂಗೈಯಲ್ಲಿ ಪ್ರಪಂಚ ಆಗಿರೋದ್ರಿಂದ ಒಬ್ಬೊಬ್ಬ ಇಂಟೆಲಿಜೆಂಟ್ ಇದೆ, ಆದರೂ ಸಹ ಅದನ್ನು ಭೇದಿಸಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ನಾನು ಅವ್ರಿಗೆ ಮಾಹಿತಿ ಇದ್ದರೂ ಅವರು ಕೈ ಕಟ್ಟಿ ಕೂತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ತದೆ. ಯಾಕೆ ಅಂತಂದ್ರೆ ಅವರನ್ನ ಇಂಟೆಲಿಜೆಂಟ್ ಅವರನ್ನು ಯಾಮಾರಿಸಿ ಕೃತ್ಯಗಳು ನಡೀತಾ ಇದೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಅಂಥವುದನ್ನು, ಯಾಕಂದ್ರೆ ಇವತ್ತು ಒಂದೊಂದು ಫೇಸ್ಬುಕ್ಕಲ್ಲಿ ಒಂದೊಂದು ಗ್ರೂಪ್ಗಳನ್ನೇ ಮಾಡ್ಕೊಂಡಿರ್ತಾರೆ. ಎಷ್ಟೋ ಜನ ಬಡ ವ್ಯಕ್ತಿಗಳ ಜೀವನ ಹಾಳಾಗ್ತಾ ಇದೆ. ಯಾರೋ ಒಂದು ಈ ಪ್ರಕರಣಗಳಲ್ಲೇ ಸಾಕಷ್ಟು ಜನ ಬಯಲಿಗೆ ಬರ್ತಾರೆ. ಯಾಕಂತಂದ್ರೆ ಯಾವುದೋ ಒಂದು ಆಸೆ, ಒಂದು ಫೋಟೋ ನೋಡಿ ಒಂದು ಆಸೆ ಆಕಾಂಕ್ಷೆಗಳಿಗೆ ಹೋಗಿರ್ತಾರೆ. ಅಲ್ಲಿ ಹೋಗೋದು, ಅವ್ರ ಹತ್ರ ಹುಡುಗಿರ್ನ ಕಳಿಸೋದು, ಅವ್ರ ಹತ್ರ ಒಂದು ದರೋಡೆ ದರೋಡೆ ಅಂತ ಹೇಳಿದ್ರು ತಪ್ಪ. ಇದು ವೇಶ್ಯಾವಾಟಿಕೆ ಅಲ್ಲ, ಇದು ಮಾಂಸದಂಧೆ ಅಲ್ಲ, ಇದು ದರೋಡೆ ಅಂತ ಹೇಳಿದ್ರು ತಪ್ಪಾಗಲಾರದು. ಯಾಕಂದ್ರೆ ಅವ್ರ ಹತ್ರ ಹೋಗೋದು, ಚೈನ್ ಇದ್ರೆ ಚೈನ್ ಎತ್ಕೊ ಬರೋದು, ಒಂದು ಫೋನ್ ಇದ್ರೆ ಫೋನ್ ಎತ್ಕೊ ಬರೋದು, ಪರ್ಸಲ್ ದುಡ್ಡಿದ್ರೆ ದುಡ್ಡು ಎತ್ಕೊ ಬರೋದು, ಇಂತಹ ಕೆಲಸವನ್ನ ಮಾಡ್ತಾ ಇದಾರಲ್ಲ, ಇದು ಅಕ್ಷಮ್ಯ ಅಕ್ಷಮ್ಯ ಅಪರಾಧ ಖಂಡಿತ ನಡೀತಾ ಇದೆ. ಯಾಕಂದ್ರೆ ಎಲ್ಲರೂ ಹೇಳ್ತಾ ಇದಾರಲ್ಲ, ಈಗ ಇದು ಆನ್ಲೈನಲ್ಲೇ ಸಿಗ್ತದಂತಲ್ಲ, 100% ಇಂತಿಂಥ ಫೋಟೋಗೆ ಇಷ್ಟಿಷ್ಟು ಬೆಲೆ ಕಟ್ಟುವಂತಹ ವ್ಯವಸ್ಥೆ ಬರ್ತಾ ಇದೆ. ಇದು ನಮ್ಮ ಮುಂದಿನ ಪೀಳಿಗೆಗೆ ಬಹಳ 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 ದೊಡ್ಡ ಮಟ್ಟದಲ್ಲಿ ಪೀಳಿಗೆಗೆ ಬಹಳ ಮಾರಕವಾಗ್ತದೆ. ಇದನ್ನ ಸದ್ಯದಲ್ಲೇ ಕಡಿವಾಣ ಹಾಕ್ಲಿಲ್ಲ ಅಂತ ಅಂದ್ರೆ ಇದನ್ನ ಬಹಳ ಎಮ್ಮರವಾಗಿ ಬೆಳೀತದೆ. ಇದು ಭಾರತ ದೇಶದಲ್ಲಿ ಪ್ರಪಂಚದ ಬೇರೆ ದೇಶಗಳಿಗೆ ಹೋಲಿಸ್ಕೊಂಡ್ರೆ ನಮ್ಮ ದೇಶದಲ್ಲಿ ಹೆಣ್ಣಿಗೆ ವಿಶೇಷವಾದ ಒಂದು ಸ್ಥಾನಮಾನ ಇದೆ, ಗೌರವ ಇದೆ, ಒಂದು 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 ಒಳ್ಳೆ ಭಾವನೆ ಇದೆ. ಆದರೆ ಹೆಣ್ಣಿಗೆ ಈ ಥರ ಆಗ್ತೈತಿ ಅನ್ನೋದಕ್ಕಿಂತ ಎಣ್ಣೆ ಇದರಿಂದ ಪಾಲ್ಗೊಳ್ತಾ ಇದಾರಲ್ಲ, ಇದು ದುರ್ದೈವನ ದುರ್ವಿಧಿಯ ಯಾವುದನ್ನ ನಾವು ಹೇಳಲಿ? ಯಾಕಂತಂದ್ರೆ ಅವರ ಆಸೆ ಆಕಾಂಕ್ಷೆಗಳಿಗೆ ಯಾರೋ ಒಬ್ರು ತಳ್ತಾರೆ ಅಂತ ಹೆಣ್ಣು ಬರ್ತಾ ಇದಾರಲ್ಲ ಹೆಣ್ಮಕ್ಳು, ಇದು ಎಷ್ಟು ಸರಿ, ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನಮಗೆ ಇನ್ನೂ ಯಕ್ಷ ಪ್ರಶ್ನೆ. ಈ ರೀತಿ ಘಟನೆಗಳು ಎಲ್ಲೇ ಸಹ ಸಾರ್ವಜನಿಕ ಗಮನಕ್ಕಂದ್ರೆ ದಯಮಾಡಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ಮತ್ತು ಪೊಲೀಸ್ ಇಲಾಖೆಯನ್ನು ಗಮನ ಹರಿಸಿ. ಯಾಕಂದ್ರೆ ನಾವು ನಿಮ್ಮ ಜೊತೆ ರಕ್ಷಣೆಗೆ ನಿಮ್ಮ ಜೊತೆ ಯಾವಾಗಲೂ ಸದಾ ಇರ್ತೀವಿ. ಯಾಕಂದ್ರೆ ಏನೇ ಈ ರೀತಿ ಯಾವುದಾದ್ರು ಒಂದು ಅವಿವೇಕಿಗಳು ದುಡ್ಡಿನ ಆಸೆಯನ್ನು ತೋರಿಸಿ ನಿಮಗೆ ಈ ಕೃತ್ಯವನ್ನು ಮಾಡಲಿ ಅಂತ ಬಲವಂತವನ್ನು ಮಾಡ್ತಾ ಇದ್ರೆ, ಈ ಕೃತ್ಯಕ್ಕೆ ನಿಮಗೆ ಹೆಚ್ಚಿನ ರೀತಿ ಸಹಕಾರವನ್ನು ಮಾಡ್ತೀನಿ ಅಂತ ಬರ್ತಾ ಇದ್ರೆ, ನಿಮ್ಮ ಜೊತೆ ಯಾವತ್ತೂ ಸಹ ನಿಮ್ಮ ರಕ್ಷಣೆಗೆ ಕರ್ನಾಟಕದಲ್ಲಿ ಕನ್ನಡದ ಯುವತಿಯರಿಗೆ ಮತ್ತು ಮಹಿಳೆಯರಿಗೆ ವಿಶೇಷವಾಗಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ಯಾವಾಗಲೂ ಸಹ ತಮ್ಮ ಕಾವಲಿಗೆ ತಮ್ಮ ಜೊತೆ ಯಾವಾಗಲೂ ಸಹ ನ್ಯಾಯಪರವಾಗಿ ಇರ್ತದೆ. ಇಂತಹ ಅವಿವೇಕಿಗಳಿಗೆ, ಇಂತಹ ಏನು ಹೇಳ್ತಾರೆ, ಇಂಥ ದರೋಡೆಕೋರರಿಗೆ, ಇಂತಹ ಹೈಟೆಕ್ ವೇಶ್ಯ ವಾಟಿಕೆ ನಡೆಸುವಂತಹ ಒಂದು ಪುಂಡರಿಗೆ ನೇರವಾಗಿ ತಕ್ಕ ಉತ್ತರವನ್ನು ಕಳಿಸುವಂತಹ ಕೆಲಸವನ್ನು ಪೊಲೀಸ್ ಇಲಾಖೆ ಜೊತೆ ಕೈ ಜೋಡಿಸಿ ಕನ್ನಡಾಂಬೆ ರಕ್ಷಣಾ ವೇದಿಕೆ ಸದಾ ಮೈಸೂರಿನ ಸುತ್ತಮುತ್ತಲಿನ ಯಾವುದೇ ರೀತಿ ಘಟನೆಗಳು ನಡೆದರೂ ನಮ್ಮನ್ನು ಸಂಪರ್ಕಿಸ್ಬೋದು. ದಯಮಾಡಿ ಸದಾ ನಿಮ್ಮ ಜೊತೆ ನಾವು ಇರ್ತೇವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.